ನನ್ನ ಪ್ರೀತಿಯ ಮುದ್ದು ಮಕ್ಕಳಿಗೆ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ 6ನೇ ತರಗತಿ ಕನ್ನಡ ಮಾಧ್ಯಮ ಭಾಗ 2ರಲ್ಲಿ 2ನೇ ಅಧ್ಯಾಯ ಭಿನ್ನರಾಶಿಗಳು ಈ ಒಂದು ಅಧ್ಯಾಯದಲ್ಲಿ ಅಧ್ಯಯನವನ್ನು ಮಾಡೋಣ. ಮೊದಲನೇದಾಗಿ ಏನದ ಅಂತಂದಾಗ ಇಲ್ಲೊಂದು ನಿಮಗೂ ಸನ್ನಿವೇಶ ಕೊಟ್ಟಿನದ ರೀ. ಏನದ ಅಂತಂದ್ರೆ ಭಿನ್ನರಾಶಿಯ ಕುರಿತು ಒಂದು ಸನ್ನಿವೇಶ ಕೊಟ್ಟಿನದ ನೋಡ್ರಿ. ಒಂದು ಪೂರ್ಣ ಸಂಖ್ಯೆಯ ವಸ್ತುಗಳನ್ನು ಕೆಲವು ಜನರಲ್ಲಿ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರ ಪಾಲು ಎಷ್ಟು ಎಂಬುದನ್ನು ಭಿನ್ನರಾಶಿ ನಮಗೆ ತಿಳಿಸುತ್ತದೆ. ಒಂದು ಪೂರ್ಣ ವಸ್ತುವನ್ನು, ಇದು ಒಂದು ಪೂರ್ಣ ವಸ್ತು, ಈ ಪೂರ್ಣ ವಸ್ತುದ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೆ ಎಷ್ಟೆಷ್ಟು ಪಾಲು ಬರ್ತಂಬುದು ಈ ಭಿನ್ನರಾಶಿ ನಮಗೆ ಏನು ಮಾಡ್ತದ್ರ ತಿಳಿಸ್ಕೊಡ್ತದಂತ. ಇಲ್ಲಿ ಇಬ್ಬರು ಸ್ನೇಹಿತರ ರೀ, ಶಬ್ನಮ್ ಮತ್ತು ಮುಕ್ತ. ಈ ಇಬ್ಬರ ನಡುವೆ ಒಂದು ಸಂಭಾಷಣೆಯನ್ನು ನಡೀತದ. ಏನಂತಂದ್ರೆ ಕೇಳೋಣ ಬನ್ನಿ. ನಿಮಗೆ ನೆನಪಿದೆಯಾ, ಒಂದು ರೊಟ್ಟಿಯನ್ನು ಇಬ್ಬರು ಮಕ್ಕಳಿಗೆ ಸಮನಾಗಿ ಹಂಚಿದರೆ ಪ್ರತಿ ಮಗುವಿಗೆ ಎಷ್ಟು ರೊಟ್ಟಿ ಸಿಗುತ್ತದೆ? ಒಂದು ರೊಟ್ಟಿಯನ್ನು ಇಬ್ಬರ ಮಕ್ಕಳಿಗೆ, ಇದು ಒಂದು ಪೂರ್ತಿ ರೊಟ್ಟಿ ಅದ. ಈ ರೊಟ್ಟಿಯನ್ನು ಇಬ್ಬರಿಗೆ ಹಂಚಬೇಕಾದ್ರೆ ಪ್ರತಿಯೊಬ್ಬರಿಗೆ ಎಷ್ಟೆಷ್ಟು ಬರ್ತದಂತ ನಾವು ಈಗ ಪ್ರತಿಯೊಬ್ಬರಿಗೂ ಈ ರೀತಿ ಮಾಡಿದಾಗ ಏನು, ಒಂದು ರೊಟ್ಟಿಯಲ್ಲಿ ಎರಡು ಭಾಗಗಳು ಮಾಡಬೇಕು. ಎರಡು ಭಾಗಗಳು ಮಾಡಿದಾಗ ಪ್ರತಿಯೊಬ್ಬರಿಗೆ ಏನು ಬರ್ತದೆ, ಇದು ಅರ್ಧ, ಇದು ಅರ್ಧ, ಪ್ರತಿಯೊಬ್ಬರಿಗೆ ಎಷ್ಟು ಅರ್ಧ ಅರ್ಧ ಭಾಗ ಏನು ಸಿಗ್ತದೆ ರೀ, ರೊಟ್ಟಿ ಸಿಗ್ತದೆ. ಆಗ ಮುಕ್ತ ಹೇಳ್ತಾಳೆ, ಪ್ರತಿ ಮಗುವಿಗೆ ಒಂದು ರೊಟ್ಟಿಯ ಅರ್ಧ ಸಿಗುತ್ತದೆ. ಪ್ರತಿ ಮಗುವಿಗೆ ಏನು, ಇದು ಒಂದು ರೊಟ್ಟಿ, ಒಂದು ರೊಟ್ಟಿಯ ಅರ್ಧ ಅಂತಂದ್ರೆ ಇದು ಇಲ್ಲಿಂದ ಇಲ್ಲಿವರೆಗೆ ಅರ್ಧ ಒಂದು ಮಗುವಿಗೆ ಸಿಗ್ತದೆ, ಮತ್ತೊಂದು ಮಗುವಿಗೆ ಅರ್ಧ ಸಿಗ್ತದೆ ಅಂತ ಮುಕ್ತ ಹೇಳ್ತಾಳೆ. ಆಗ ಶಬ್ನಮ್ ಅಂತಾಳ, ಒಂದರ ಅರ್ಧ, ಇದು ಎಷ್ಟು, ಒಂದರ ಅರ್ಧ ಭಿನ್ನರಾಶಿಯನ್ನು ಎರಡನೇ ಒಂದು ಎಂದು ಬರೆಯುತ್ತೇವೆ. ಇದು ಯಾವ ರೀತಿ ಓದ್ಬೇಕಂತಂದ್ರೆ ಎರಡನೇ ಒಂದು ಅಂತ ಓದ್ಬೇಕ್ರಿ. ಮೊದಲು ಛೇದದಿಂದ ಏನು ಮಾಡಬೇಕು, ಅಂಶಕ್ಕೂ ಓದ್ಬೇಕ್ರಿ. ಎರಡನೇ ಒಂದು ಎಂದು ಬರೆಯುತ್ತೇವೆ. ನಾವು ಇದನ್ನು ಕೆಲವೊಮ್ಮೆ ಎರಡನೇ ಒಂದು ಎಂದು ಓದುತ್ತೇವೆ. ಇದನ್ನು ಏನಂತ ಓದ್ತೇವೆ, ಎರಡನೇ ಒಂದು ಅಥವಾ ಒಂದರ ಅರ್ಧ ಅಂತ ಓದ್ತೇವೆ ಅಂತ ಯಾರು ಶಬ್ನಮ್ ಹೇಳ್ತಾಳೆ. ಆಗ ಮುಕ್ತ ಏನು ಹೇಳ್ತಾಳೆ ಅಂತಂದಾಗ, ಒಂದು ರೊಟ್ಟಿಯನ್ನು ನಾಲ್ಕು ಮಕ್ಕಳಿಗೆ ಸಮನಾಗಿ ಹಂಚಿದ್ದಾರೆ. ಒಂದು ರೊಟ್ಟಿ, ಇದು ರೊಟ್ಟಿ, ಇದೇ ರೊಟ್ಟಿ ಎಂಬ ನಾಲ್ಕು ಮಕ್ಕಳಿಗೆ ಸಮನಾಗಿ ಹಂಚಿದರೆ ಒಂದು ಮಗುವಿಗೆ ಎಷ್ಟು ರೊಟ್ಟಿ ಸಿಗುತ್ತದೆ, ಒಂದು ಮಗುವಿಗೆ ಎಷ್ಟು ರೊಟ್ಟಿ ಸಿಗುತ್ತದೆ ಅಂತ. ಆಗ ಶಬ್ನಮ್ ಹೇಳ್ತಾಳ, ಪ್ರತಿ ಮಗುವಿನ ಪಾಲು ನಾಲ್ಕನೇ ಒಂದು ರೊಟ್ಟಿ ಆಗುತ್ತದೆ. ಪ್ರತಿ ಮಗುವಿನ ಪಾಲು ಎಷ್ಟಾಗ್ತದೆ, ನಾಲ್ಕನೇ ಒಂದು ರೊಟ್ಟಿ ಆಗ್ತದೆ. ಅದೇ ಎಂಬುದು ನಿಮಗೆ ಒಂದು ಇಲ್ಲಿ ಉದಾಹರಣೆ ಚಿತ್ರದ ಮೂಲಕ ಕೊಟ್ಟಿದ್ದ ನೋಡ್ರಿ. ಇದು ಒಂದು ಪೂರ್ಣ ರೊಟ್ಟಿ. ಈ ಪೂರ್ಣ ರೊಟ್ಟಿಯಲ್ಲಿ ಸಮನಾಗಿ ಎಷ್ಟು ನಾಲ್ಕು ಭಾಗಗಳು ಮಾಡಿಂದವ್ರಿ. ಎಷ್ಟು ಅಂತಂದ್ರೆ ಸಮನಾಗಿ ನಾಲ್ಕು ಭಾಗಗಳು ಮಾಡಿಂದವ. ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ನಾಲ್ಕು ಭಾಗಗಳು ಮಾಡಿಂದ ಪ್ರತಿಯೊಬ್ಬರಿಗೆ. ಇದು ಒಟ್ಟು ಎಷ್ಟು, ನಾಲ್ಕು, ನಾಲ್ಕನೇ ಒಂದು ಈ ಮಗುವಿಗೆ, ನಾಲ್ಕನೇ ಒಂದು ಈ ಮಗುವಿಗೆ, ನಾಲ್ಕನೇ ಒಂದು ಈ ಮಗುವಿಗೆ ಮತ್ತು ನಾಲ್ಕನೇ ಒಂದು ಈ ಮಗುವಿಗೆ ಸಿಗ್ತದೆ ಮಕ್ಕಳೇ. ಆಗ ಮುಕ್ತ, ಯಾವುದು ಹೆಚ್ಚು, ಎರಡನೇ ಒಂದು ರೊಟ್ಟಿ ಅಥವಾ ನಾಲ್ಕನೇ ಒಂದು ರೊಟ್ಟಿ ಅಂತ ಹೇಳಿದಾಗ ನಾವು ಏನು ಮಾಡ್ಬೋದು, ಇಲ್ಲೇ ನೋಡಿ ಹೇಳ್ಬೋದು ರೀ. ಇದು ಒಂದು ರೊಟ್ಟಿ, ಇದು ಒಂದು ರೊಟ್ಟಿ. ಈ ಒಂದು ರೊಟ್ಟಿಯಲ್ಲಿ ಇಬ್ಬರಿಗೆ ಹಂಚಿದಾಗ ಅರ್ಧ ಅರ್ಧ ಬಂತು. ಇದು ಒಂದು ರೊಟ್ಟಿಯಲ್ಲಿ ನಾಲ್ಕು ಭಾಗಗಳು ಮಾಡಿದಾಗ ಏನು ಬಂತು, ನಾಲ್ಕನೇ ಒಂದು ಭಾಗ ಬಂತು. ಇವು ಎರಡರಲ್ಲಿ ಯಾವುದು ಹೆಚ್ಚು ಮಗುವಿಗೆ ಸಿಗ್ತದೆ ಅಂತಂದ್ರೆ ಇದು ಎಂಬುದು ಹೆಚ್ಚು ಸಿಗ್ತದೆ ರೀ. ಯಾಕಂತಂದ್ರೆ ಇದು ಒಂದರಲ್ಲಿ ಎರಡು ಭಾಗಗಳು ಮಾಡಿ ಅರ್ಧ ಮಗುವಿಗೆ ಸಿಗ್ತದೆ, ಅರ್ಧ ಭಾಗ ಮಗುವಿಗೆ ಸಿಗ್ತದೆ. ಅದೇ ರೀತಿ ಇಲ್ಲಿ ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಏನು ಮಾಡ್ತದೆ, ನಾಲ್ಕನೇ ಒಂದು ಭಾಗ ಒಂದು ಮಗುವಿಗೆ ಸಿಗ್ತದೆ. ಅದರಿಂದ ಎರಡನೇ ಒಂದು ಭಾಗ ಏನಾಯ್ತು ಹೆಚ್ಚಿರ್ತದೆ. ಅದೇ ಎಂಬುದು ಇಲ್ಲಿ ಕೊಟ್ಟಿರ್ತದೆ, ಎರಡನೇ ಒಂದು ದೊಡ್ಡದು ನಾಲ್ಕನೇ ಒಂದಕ್ಕಿಂತ. ಯಾವಾಗಲೂ ನಾವು ಕಡಿಮೆ ಭಾಗ ಮಾಡಿ ಕಡಿಮೆ ಮಕ್ಕಳಿಗೆ ಹಂಚಿದಾಗ ದೊಡ್ಡದಾಗುತ್ತದೆ, ಮತ್ತು ಹೆಚ್ಚಿನ ಭಾಗಗಳು ಮಾಡಿ ಹೆಚ್ಚಿನ ಮಕ್ಕಳಿಗೆ ಕೊಟ್ಟಾಗ ಅದು ಏನಾಯ್ತದೆ, ಕಡಿಮೆ ಆಗುತ್ತದೆ ಮಕ್ಕಳೇ. ಈಗ ಅದೇ ರೀತಿ ಪುಟ ಸಂಖ್ಯೆ 23ನ್ನು ನೋಡೋಣ ಏನದಂತ. 23ರಲ್ಲಿ ಭಿನ್ನಾಂಶ ಭಾಗಗಳು ಫ್ರ್ಯಾಕ್ಷನಲ್ ಯೂನಿಟ್ಸ್ ಅಂತ ಇಂಗ್ಲೀಷ್ನಲ್ಲಿ ಫ್ರ್ಯಾಕ್ಷನಲ್ ಯೂನಿಟ್ಸ್ ಅಂತ ಕರೀತಾರೆ, ಮತ್ತು ಸಮಪಾಲುಗಳು, ಸಮಭಿನ್ನ ರಾಶಿಗಳು ಅಂತ ಕೂಡ ಕರೀತಾರೆ. ಈಗ ಬೇನಿ ಇಲ್ಲಿ ಇಬ್ಬರು ಮಕ್ಕಳು ಹರರೆ. ಈ ಉದಾಹರಣೆಗೆ ಸಂಬಂಧಪಟ್ಟಂತೆ ಈ ಹೋಲಿಕೆ ಆಗುವಂತೆ ಇಲ್ಲೊಂದು ಸನ್ನಿವೇಶ ಕೊಟ್ಟಿದ್ದದ. ಏನದಂತಂದ್ರೆ ಬೇನಿ ಹೇಳ್ತಾನ, ಯಾವ ಭಿನ್ನರಾಶಿ ದೊಡ್ಡದು, ಐದನೇ ಒಂದು ಅಥವಾ ನಾಲ್ಕನೇ ಇದು ಒಂಬತ್ತನೇ ಒಂದು ಅಂತ. ಇದರಲ್ಲಿ ಯಾವ್ದು ದೊಡ್ಡದು ಅಂತಂದಾಗ ಅರವಿಂದ್ ಹೇಳ್ತಾನ 5ಕ್ಕಿಂತ 9 ದೊಡ್ಡದಾಗಿದೆ. ಈ 5ಕ್ಕಿಂತ 9 ಏನಾದ್ರು ದೊಡ್ಡದ, ಹಾಗಾಗಿ ಏನಂತಾನ 9 ಅಂಬದು ಒಂಬತ್ತನೇ ಒಂದು ಅಂಬದು ಐದನೇ ಒಂದಕ್ಕಿಂತ ದೊಡ್ಡದಾಗಿ ಎಂದು ಈ ಒಂದು ಅನಿಸಿಕೆ. ಆಗ ಬೇನಿ ಹೇಳ್ತಾನ, ಇಲ್ಲ, ಅದು ಒಂದು ಸಾಮಾನ್ಯ ತಪ್ಪು, ಆ ಭಿನ್ನರಾಶಿಗಳನ್ನು ಸಮಪಾಲುಗಳು ಎಂಬುದಾಗಿ ಯೋಚಿಸು. ಈಗ ಅರವಿಂದ್ ಹೇಳ್ತಾನ, ಒಂದು ರೊಟ್ಟಿಯನ್ನು 5 ಮಕ್ಕಳಿಗೆ ಹಂಚಿದರೆ ಪ್ರತಿಯೊಬ್ಬರು ಐದನೇ ಒಂದು ರೊಟ್ಟಿಯ ಪಾಲು ಪಡೆಯುತ್ತಾರೆ. ಒಂದು ರೊಟ್ಟಿಯನ್ನು 9 ಮಕ್ಕಳಿಗೆ ಹಂಚಿದರೆ ಪ್ರತಿಯೊಬ್ಬರು ಒಂಬತ್ತನೇ ಒಂದು ರೊಟ್ಟಿ ಪಾಲು ಪಡೆಯುತ್ತಾರೆ. ಹಾಗಾಗಿ ಇಲ್ಲಿ ನೋಡಿದಾಗ ಈ ಉದಾಹರಣೆಗಾಗಿ ಈ ರೀತಿ ಒಂದು ಇದಾದಂತ ತಿಳ್ಕೊರಿ. ಈ ರೀತಿ ಒಂದು ಇದರಲ್ಲಿ ಏನು ಮಾಡಿಂದ್ರಿ, 5 ಭಾಗಗಳು ಮಾಡಿಂದಾರಿ. ಹಿಂಗೆ 1 2 3 1 2 3 ಇದು 4 5, 5 ಭಾಗಗಳು ಮಾಡಿ ಏನು ಮಾಡಿದ, ಐದನೇ ಒಂದು ಅಂತಂದ್ರೆ ಇದರಲ್ಲಿ ಇದು ಒಂದು ಏನು ಮಾಡಿಂದ ತೆಗೆದುಕೊಂಡಿಂದದ ರೀ. ಅದೇ ರೀತಿ ಇದು 9 ಮಾಡಿ ಅದರಲ್ಲಿ ಒಂದು ಭಾಗ ಏನು ಮಾಡಿದ ತೆಗೆದುಕೊಂಡ, ಎರಡು ಸಮ ಅವ ರೀ. ಇದು 1, 2, 3, 4, 5, 6, 7, 8, ಇದು 9. ಇದು ಹೆಚ್ಚಾಗ್ಯದ ಮಕ್ಕಳೇ, ಇದು ಬಿಡ್ರಿ. ಹಾಂ, ಇದು ತೆಗೆದುಕೊಂಡಾಗ ಎಷ್ಟಾಗ್ಯದ್ರಿ? ಇದು ಒಟ್ಟು 9 ಭಾಗಗಳು, 9 ಭಾಗಗಳಲ್ಲಿ 1 ಅಂತಂದ್ರೆ 9ನೇ 1. ಇದನ್ನು ನೋಡಿದಾಗ ಇದು ಎಷ್ಟಂದ್ರೆ ಇಷ್ಟು ಚಿಕ್ಕದಾಗಿ ಭಾಗ ಅದ ರೀ. ಇದು ಎಷ್ಟು ಅದ ರೀ ಅಂತಂದಾಗ ಇದು ಎಷ್ಟು ಭಾಗ ಅದ ರೀ. ಈಗ ಇದನ್ನು ನೋಡಿದಾಗ ಯಾವ್ದು ದೊಡ್ಡದ್ರಿ? ಇದು ದೊಡ್ಡದು. ಹಾಗಾಗಿ 5ನೇ 1 ದೊಡ್ಡದು, ಅದಕ್ಕಿಂತ 9ನೇ 1ಕ್ಕಿಂತ 5ನೇ 1 ದೊಡ್ಡದು. ಇದು ವಸ್ತು 9 ಅಥವಾ ಒಂದೇ, ಉದಾಹರಣೆಗೆ ಒಂದೇ ರೊಟ್ಟಿ ಅದ ಅಂತ ತಿಳ್ಕೊರಿ. ಒಂದೇ ರೊಟ್ಟಿಯಲ್ಲಿ ಏನು 5 ಭಾಗಗಳು ಮಾಡಿ ಒಂದು ಭಾಗ ತೆಗೆದುಕೊಂಡೆ, ಮತ್ತು ಅದೇ ರೊಟ್ಟಿಯಲ್ಲಿ 9 ಭಾಗಗಳು ಮಾಡಿ ಒಂದು ಭಾಗವನ್ನು ತೆಗೆದುಕೊಂಡಿದ್ದ. ಹಾಗಾಗಿ ಇದು ಎರಡರಲ್ಲಿ ಯಾವ್ದು ದೊಡ್ಡದು ಅಂತಂದ್ರೆ 5ನೇ 1 ದೊಡ್ಡದು ಅಂತ ಏನು ಹೇಳ್ತಾನೆ ಬೆನಿ ಹೇಳ್ತಾನೆ ರೀ. ಹಾಗಾಗಿ ಖಚಿತವಾಗಿ ಬೆನಿ ಏನಂತ ಖಚಿತವಾಗಿ ಈಗ ಮತ್ತೊಮ್ಮೆ ಯೋಚಿಸು, ಪಾಲು ಹೆಚ್ಚು ಅಂತ. ಯಾವ ಪಾಲು ಹೆಚ್ಚು? ಅರಿವಿನ ಹೆಚ್ಚು ಜನರೊಂದಿಗೆ ಹಂಚಿಕೊಂಡರೆ ನಾವು ಕಡಿಮೆ ಪಡೆಯುತ್ತೇವೆ. ನಾವೇನು ಮಾಡ್ಬೋದು? ಹೆಚ್ಚು ಜನರಿಗೆ ಇದನ್ನು ಹೆಚ್ಚು ಜನರಿಗೆ ನಾವು ಹಂಚ್ಕೊಂಡಾಗ ಅಂದ್ರೆ ಒಂದೇ ವಸ್ತುವಿನಲ್ಲಿ ಸಮ ವಸ್ತುವಿನಲ್ಲಿ ಏನು ಮಾಡಿ ಹೆಚ್ಚಿನ ಪಾಲುಗಳು ಮಾಡಿ ಹಂಚಿದಾಗ ಏನು ಕಡಿಮೆ ಸಿಗ್ತದೆ. ಮತ್ತು ಅದೇ ಸಮನಾಗಿ ಭಾಗದಲ್ಲಿ ಕಡಿಮೆ ಪಾಲುಗಳು ಮಾಡಿ ಹೆಚ್ಚಿನ ಕಡಿಮೆ ಭಾಗಗಳು ಮಾಡಿ ಹೆಚ್ಚಿನ ಪಾಲನ್ನು ಸಿಗ್ತದಂತ ಆಗ ಅರಿವಾಯ್ತದ. ಆಗ ಇದೇ ಹೇಳ್ತಾನ. ಮತ್ತು ಆಗ ಹೇಳ್ತಾನ 9ನೇ 1ಕ್ಕಿಂತ 5ನೇ 1 ಹೆಚ್ಚು ಅಂತ. ಆಗ ಆದ್ದರಿಂದ 100ನೇ 1 200ನೇ 1ಕ್ಕಿಂತ ದೊಡ್ಡದಾಗಿದೆ, 100ನೇ 1 200ನೇ 1ಕ್ಕಿಂತ ದೊಡ್ಡದಾಗಿದೆ ಅಂತ ಯೋಚಿಸ್ತಾನೆ. ಇದು ಅಂಶವನ್ನು ನಾವು ಸಮಭಾಗಗಳಾಗಿ ವಿಭಾಗಿಸಿದಾಗ ಪ್ರತಿ ಭಾಗವು ಭಿನ್ನಾಂಶ ಭಾಗ ಎನ್ನುತ್ತೇವೆ. ಸಮಭಾಗಗಳೇ ನಾವು ಭಿನ್ನರಾಶಿ ಅಂತ ಹೇಳಬೇಕಾದ್ರೆ ಉದಾಹರಣೆಗಾಗಿ ಇದೊಂದು ರೊಟ್ಟಿ, ಈ ರೊಟ್ಟಿದಲ್ಲಿ ನಾವೇನು ಮಾಡ್ಬೋದು, ಸಮಭಾಗಗಳು ಅಂದ್ರೆ 4 ಎರಡು ಮಾಡ್ದಂದ್ರೆ 4 ಸಮಭಾಗಗಳಾಗಿ ಇರ್ಬೇಕ್ರಿ. ಈ ರೀತಿ ಇದು ಒಂದು ಸಮಭಾಗ, ಇದು ಅರ್ಧ, ಇದನ್ನು ಅರ್ಧ ಇರ್ಬೇಕು. ಈ ರೀತಿ ಸಮಭಾಗಗಳಿದ್ದಾಗ ಮಾತ್ರ ನಾವು ಏನು ಮಾಡ್ಬೋದು, ಭಿನ್ನರಾಶಿ ರೂಪದಲ್ಲಿ ಬರಿಬೋದು ಅಥವಾ ಭಿನ್ನರಾಶಿ ಅದ ಅಂತ ಹೇಳ್ಬೋದು. ಅಥವಾ ನೀವು ಇದೇ ಅಂಬುದು ಈ ರೀತಿ ಒಂದು ರೊಟ್ಟಿಯಲ್ಲಿ ಈ ರೀತಿ ಭಾಗ ಮಾಡಿ ಇದನ್ನು 2ನೇ 1 ಅಂತ ಹೇಳೋಕ್ಕಾಗಲ್ಲ, ಇದು ತಪ್ಪು ರೀ. ಯಾಕಂತಂದ್ರೆ ಸಮಭಾಗಗಳಿಲ್ಲ. ಭಿನ್ನರಾಶಿದಲ್ಲಿ ಹೇಳ್ಬೇಕಂತಂದ್ರೆ ಏನಿರಬೇಕು, ಸಮಭಾಗಗಳಿರ್ಬೇಕು. ಸಮಭಾಗಗಳಿದ್ದಾಗ ಮಾತ್ರ ಏನು ಮಾಡ್ಬೋದು, ನಾವು ಭಿನ್ನರಾಶಿ ಅಂತ ಹೇಳ್ಬೋದು. ಆದ್ದರಿಂದ ಇಲ್ಲಿ ಅದೇ ಕೊಟ್ಟಿದ್ದದ ರೀ, ಒಂದು ಅಂಶವನ್ನು ಹಲವು ಸಮಭಾಗಗಳಾಗಿ ಮಾಡಿ, ಅಂದ್ರೆ ಒಂದು ವಸ್ತುವಿನಲ್ಲಿ ಹಲವು ಸಮಭಾಗಗಳು ಮಾಡಿ ಅದರಲ್ಲಿ ಪ್ರತಿ ಭಾಗವನ್ನು ನಾವು ಏನಂತ ಹೇಳ್ಬೋದು, ಭಿನ್ನಾಂಶ ಭಾಗ ಎಂದು ಹೇಳ್ಬೋದು ಅಥವಾ ಫ್ರ್ಯಾಕ್ಷನಲ್ ಯೂನಿಟ್ ಅಂತ ಹೇಳ್ಬೋದು. ಇದು ಕೆಲವೊಂದು ಭಾಗಗಳಿಗೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದವ್ರಿ. 2ನೇ 1, 3ನೇ 1, 4ನೇ 1, 5ನೇ 1, 6ನೇ, 10ನೇ 1, 50ನೇ 1, 100ನೇ 1, 1000ನೇ 1, ಇವೆಲ್ಲ ಏನವ ರೀ, ಭಿನ್ನಾಂಶ ಭಾಗಗಳವ ರೀ.
ಕೆಲವೊಮ್ಮೆ ನಾವೇನು ಮಾಡ್ತೇವೆ, ಭಿನ್ನಾಂಶ ಭಾಗವನ್ನು ಏಕಾಂಶ ಭಿನ್ನರಾಶಿಗಳು ಅಥವಾ ಯೂನಿಟ್ ಫ್ರ್ಯಾಕ್ಷನ್ ಅಂತ ಕರಿತೇವೆ. ಆದ್ದರಿಂದ ಇಲ್ಲಿ ಕೆಳಗಡೆ ಒಂದು ಇದು ಕೊಟ್ಟಿದ್ದಾರೆ, ಪುಟ ಸಂಖ್ಯೆ 23ರಲ್ಲಿ ಲೆಕ್ಕಾಚಾರ ಮಾಡಿ ಅಂತ. ಬಿಟ್ಟ ಸ್ಥಳವನ್ನು ಭಿನ್ನರಾಶಿಗಳಿಂದ ಭರ್ತಿ ಮಾಡಿ. ಬಿಟ್ಟ ಸ್ಥಳ ಅಂತಂದ್ರೆ ಇಲ್ಲಿ ಬಿಟ್ಟಿಂದ ಭಾಗ ಸ್ಥಳ ಆದರೆ ಇದು ಏನು ಮಾಡ್ಬೇಕು, ಭಿನ್ನರಾಶಿಯಿಂದನೇ ಭರ್ತಿ ಮಾಡಬೇಕು. 3 ಸೀಬೆ ಹಣ್ಣುಗಳ ಒಟ್ಟು ತೂಕ ಅಂದ್ರೆ 3 ಆ್ಯಪಲ್ ಅವರಿ, ಅದರ ಒಟ್ಟು ತೂಕ ಎಷ್ಟದ, 3 ಕೂಡಿಸಿದ್ರು ಎಷ್ಟು, 1 kg ಅದ ರೀ. ಸರಿ ಸುಮಾರು ಒಂದೇ ಗಾತ್ರದಲ್ಲಿದೆ. ಅವು 3 ಅಂಬದು ಒಂದೇ ಗಾತ್ರದಾಗ ಅದ, ಒಂದೇ ತೂಕದಲ್ಲಿ ಅವರಿ. ಪ್ರತಿ ಸೀಬೆ ಹಣ್ಣಿನ ಸರಿ ಸುಮಾರು ತೂಕ ಡ್ಯಾಶ್ kg ಆಗಿರುತ್ತದೆ. ಈಗ ಇಲ್ಲಿ ನೋಡಿದಾಗ ಸೀಬೆ ಹಣ್ಣು ಅಂತಂದ್ರೆ ನೋಡ್ರಿ ಮಕ್ಕಳೇ, ಈ ರೀತಿ ಒಂದು 3 ಹಣ್ಣುಗಳವ ಅಂತ ತಿಳ್ಕೊರಿ. ಈ ಹಣ್ಣುಗಳ ತೂಕ ಎಷ್ಟದ ರೀ, 3 ಕುಂತಿ ಎಷ್ಟದ, 1 kg ಅದ ರೀ. 3 ಕುಂತ ಎಷ್ಟು, 1 kg ಅದ. ನಮಗೆ ಏನು ಬೇಕಾಗಿದೆ, ಒಂದ್ರದ್ದು ಎಷ್ಟು ಅದ ಅಂಬದು kg ಹೇಳಬೇಕಾಗ್ಯದ. ಆದ್ದರಿಂದ ಇಲ್ಲಿ ಎಷ್ಟವ, 1 2 3, ಒಟ್ಟು ಭಾಗಗಳು ಎಷ್ಟವ, 3 ಅವ. ಅದ್ರ 3 ಅಂಬದು ಛೇದದಲ್ಲಿ ಬರ್ಬೇಕು ರೀ. ಯಾವುದೇ ಒಂದು ವಸ್ತು ಒಟ್ಟು ಭಾಗ ಇದ್ದಿರೋದು ಛೇದದಲ್ಲಿ ಬರ್ಬೇಕು. ನಾವು ಎಷ್ಟು ಭಾಗವನ್ನು ಆಯ್ಕೆ ಮಾಡ್ಕೊಂತೇವೆ ನೋಡಿ, ಅದಕ್ಕೆ ಏನೋ ಬರ್ಬೇಕು, ಅಂಶದಲ್ಲಿ ಬರ್ಬೇಕು. ಅದು ಇಲ್ಲಿ ಅಂಶದಲ್ಲಿ ಬರ್ಬೇಕು. ಒಂದ್ರದ್ದು ಹೇಳೋದ ಒಂದ್ರ, ಅದರಿಂದ ಮೂರನೇ 1 kg. ಇದಕ್ಕೆ ಅಡ್ಡರೇಖೆ ಮ್ಯಾಲಿದಿಂದಕ್ಕೆ ಏನಂತ ಕರಿತಾರೆ, ಈ ಒಂದು ಅಡ್ಡರೇಖೆ ಮ್ಯಾಲಿದಿಂದಕ್ಕೆ ಅಂಶ ಅಂತ ಕರೀತಾರೆ. ಅಡ್ಡರೇಖೆ ಮ್ಯಾಲಿದಿಂದಕ್ಕೆ ಏನಂತ ಕರಿತಾರೆ, ಅಂಶ ಅಂತ ಕರೀತಾರೆ. ಅಡ್ಡರೇಖೆ ಕೆಳಗಿದಿಂದಕ್ಕೆ ಏನಂತ ಕರೀತಾರೆ, ಛೇದ ಅಂತ ಕರೀತಾರೆ. ಇದು ನೆನಪಿನಲ್ಲಿ ಇಟ್ಕೋಬೇಕು ಮಕ್ಕಳು, ಇದು ತುಂಬ ಮಹತ್ವದಾದಂಥ ಅಂಶ. ಯಾಕಂತಂದ್ರೆ ಭಿನ್ನರಾಶಿಯಲ್ಲಿ ಅಂಶ ಯಾವುದು ಛೇದ ಯಾವುದು ಅಂತ ತಿಳ್ಬೇಕಂತ ಗೊತ್ತಿದ್ದಾಗ ಮಾತ್ರ ನಾವು ಏನು ಮಾಡೋದು, ಮುಂದೆ ಕೊಟ್ಟಂಥ ಲೆಕ್ಕಾಚಾರವನ್ನು ಮಾಡ್ಬೋದು. ಇಲ್ಲಾಂದ್ರೆ ಅಂಶ ಮತ್ತು ಛೇದ ಗೊತ್ತಿಲ್ಲ ಅಂತಂದಾಗ ಯಾವ ಹೇಳ್ತಕ್ಕಂಥ ಲೆಕ್ಕವನ್ನು ಮಾಡೋಕೆ ಬಹಳ ಕಷ್ಟ ಆಗುತ್ತದೆ. ಆದ್ದರಿಂದ ಇದನ್ನು ನೆನಪಿನ ಇಟ್ಕೊಳ್ಳಿ. ಅಡ್ಡರೇಖೆ ಮೇಲಿದ್ದಂಥ ಅಂಶ ಅಂತ ಕರೀತಾರೆ, ಅಡ್ಡರೇಖೆ ಕೆಳಗಿದ್ದಂತಕ್ಕ ಅಂಕಿಗೆ ಏನು ಕರೀತಾರೆ, ಛೇದ ಅಂತ ಕರೀತಾರೆ. ಇದು ಒಂದನೇ ಪ್ರಶ್ನೆ ಏನದ ಅಂತಂದ್ರೆ ಎಷ್ಟು kg ಇರ್ತದೆ ಅಂತಂದ್ರೆ ಮೂರನೇ 1 kg. ಅದೇ ರೀತಿ ಈಗ ಎರಡನೇ ಅಂತ ನೋಡಿದಾಗ ನೋಡ್ರಿ, ಎರಡನೇದು ಏನದ ಅಂತಂದ್ರೆ ಒಂದು ಸಗಟು ವ್ಯಾಪಾರಿ 1 kg ಅಕ್ಕಿಯನ್ನು ಸಮ ತೂಕದ 4 ಪೊಟ್ಟಣಗಳಲ್ಲಿ ಕಟ್ಟಿದ್ದಾನೆ. ಪ್ರತಿ ಪೊಟ್ಟಣದ ತೂಕ ಡ್ಯಾಶ್ kg ಆಗಿರ್ತದೆ. ಈಗ ಒಬ್ಬ ವ್ಯಾಪಾರಿ ಹಣ ರೀ, ಪೊಟ್ಟಣ ಅಂತಂದ್ರೆ ಒಂದು ಚೀಲ ಅಥವಾ ಒಂದು ಬ್ಯಾಗ್ನಲ್ಲಿ ಏನು ಮಾಡಿದ, ಅಕ್ಕಿಯನ್ನು ಕಟ್ಟಿದ ರೀ. ಈ ರೀತಿ ಏನು ಮಾಡಿದ, ಅಕ್ಕಿಯನ್ನು ಕಟ್ಟಿದ ಅಂದ್ರೆ ಎಷ್ಟು ಅಕ್ಕಿ ಕಟ್ಟಿದ ಅಂತ ಸಮ ತೂಕ 4 ಅಂತಂದ್ರೆ ಈ ರೀತಿ ಏನದ ರೀ, 4 ಚೀಲ ಅಥವಾ 4 ಬ್ಯಾಗ್ಗಳಲ್ಲಿ ಏನು ಮಾಡಿದ, ಸಮ ತೂಕವನ್ನು ಹೊಂದಿರುವ ಅಕ್ಕಿಯನ್ನು ಕಟ್ಟಿದ. ಅಂದರೆ ಇದ್ರ ಒಟ್ಟು ಕೂಡ್ಸಾಗ ಎಷ್ಟು, 1 kg ಅಕ್ಕಿ ಆಯ್ತು ರೀ. ಒಟ್ಟು ಸಗಟು ವ್ಯಾಪಾರಿ 1 kg ಅಕ್ಕಿಯನ್ನು ಸಮ ತೂಕದ 4 ಪೊಟ್ಟಣ ಅಂದ್ರೆ 1 kg ಅಕ್ಕಿ ಸಮ ಅಂತಂದ್ರೆ ಇದನ್ನು ಈ 4 ಕೂಡ್ಸಾಗ ಒಂದೊಂದರಲ್ಲಿ ಎಷ್ಟೆಷ್ಟು ಅದ ಸಮ ಅದ ರೀ.
ಸಮ ಇದ್ದಾಗ ಇದು ಒಂದ್ರದ್ದು ತೂಕ ಎಷ್ಟದ ಅಂತ ನಾವು ಎಣಿಸ್ಬೇಕು. 1 2 3 4, 4 ಅವ. ಒಟ್ಟು ಎಷ್ಟು? 4 4. ಎಷ್ಟ್ರದ್ದು ಹೇಳಿದಾರೆ? ಒಂದ್ರ, ಅದರಿಂದ 1. ಒಟ್ಟು ವಸ್ತು ಇದ್ದಿಂದ ವಸ್ತು ಸಂಖ್ಯೆಗಳು ಇದ್ದಿಂದ ಯಾವಾಗಲೂ ಏನು ಮಾಡಬೇಕು? ಛೇದದಲ್ಲಿ ಕೆಳಗೆ ಅಡ್ಡ ರೇಖೆ ಕೆಳಗೆ ಬರಬೇಕು. ಮತ್ತು ನಾವು ಎಷ್ಟು ಆಯ್ಕೆ ಮಾಡ್ಕೋತೀವಿ ಅಥವಾ ಎಷ್ಟ್ರದ್ದು ಹೇಳ್ತಾರಿಲ್ಲ ಅದು ಅಂಬದು ಅಂಶದಲ್ಲಿ ಬರಬೇಕು. ಆದ್ದರಿಂದ ಇದು 4ನೇ 1 kg. ಇದು ಎರಡನೇ ಪ್ರಶ್ನೆ ಉತ್ತರ ಎಷ್ಟು? 4ನೇ 1 kg. ಅದೇ ರೀತಿ ಮೂರನೇ ಪ್ರಶ್ನೆಯನ್ನು ನೋಡೋಣ ಬನ್ನಿ. ಮೂರನೇ ಪ್ರಶ್ನೆ, ನಾಲ್ವರು ಸ್ನೇಹಿತರು ಒಂದು ಲೋಟ ಇಲ್ಲ 3 ಲೋಟ ಕಬ್ಬಿನ ರಸವನ್ನು ತೆಗೆದುಕೊಂಡು ಅದನ್ನು ತಮ್ಮಲ್ಲಿ ಸಮನಾಗಿ ಹಂಚಿಕೊಂಡರು. ಪ್ರತಿಯೊಬ್ಬ ಡ್ಯಾಶ್ ಲೋಟದ ಕಬ್ಬಿನ ರಸವನ್ನು ಸೇವಿಸಿದರು. ಈಗ ನೋಡ್ರಿ, ಸ್ನೇಹಿತರು ಎಷ್ಟಾರ? 4 ಜನ. ಅದರ ರಸ ಕಬ್ಬಿನ ರಸ ಅಂತ ಜ್ಯೂಸ್ ಎಷ್ಟದ ರೀ? 3 ಲೋಟ ಅದ. 4 ಜನ, ಇದು 3 ಲೋಟ. ಈಗ 3 ಲೋಟದಲ್ಲಿ ಸಮನಾಗಿ ಹಂಚ್ಬೇಕಂತಂದ್ರೆ ಏನು ಮಾಡ್ಬೇಕಂತಂದ್ರೆ ಇದು 3 ಲೋಟದಲ್ಲಿ ಇದ್ದಂಥ ಜ್ಯೂಸ್ ಅಂಬದು ಇದು ಜ್ಯೂಸ್ ಅದ ರೀ 3 ಲೋಟದಲ್ಲಿ. ಇನ್ನೊಬ್ಬನಿಗೆ ಇಲ್ಲ ಅಂತಂದ್ರೆ ಏನು ಮಾಡಬೇಕು? ಇದ್ರಾಗಿನ ಸಮ ಪ್ರಮಾಣದಲ್ಲಿ ಇದ್ರಲ್ಲಿ ತುಂಬೇಕ್ರಿ. ಈ 3ರಲ್ಲಿದ್ದಂಥ ಜ್ಯೂಸನ್ನು ಸಮ ಪ್ರಮಾಣದಲ್ಲಿ ಇದ್ರಾಗ ತುಂಬೇಕು. ತುಂಬಿದಾಗ 4 ಆಯ್ತದ ರೀ, ಸರಿನಾ? 4 ಆಯ್ತು ರೀ. ಆದ್ದರಿಂದ ನಾವು ಇದ್ರದ್ದು ಯಾವ ರೀತಿ ಬರ್ಬೇಕಂತಂದ್ರೆ 4 ಆಯಿತು, ಒಟ್ಟು 1 2 3 4. ಇನ್ನು 4ರಲ್ಲಿ ಎಷ್ಟು? 3. ಅದರಿಂದ ಪ್ರತಿಯೊಬ್ಬರಿಗೆ ಎಷ್ಟು ಸಿಗ್ತದೆ? 4ನೇ 3 ಭಾಗ ಸಿಗ್ತದೆ ರೀ. ಒಟ್ಟು ಇದ್ದಿಂದ ಛೇದದಲ್ಲಿ ಮತ್ತು ಎಷ್ಟು ಅಂತಂದ್ರೆ 3 3 ಅಂಬದ ಅಂಶದಲ್ಲಿ ಬರಬೇಕು. 4ನೇ 1 ಲೋಟ ಪ್ರತಿಯೊಬ್ಬರಿಗೆ ಸಿಗ್ತದೆ ರೀ. 4ನೇ 1 ಲೋಟ. ಇದು ಮೂರನೇ ಪ್ರಶ್ನೆ ಮುಗೀತು. ಪುಟ ಸಂಖ್ಯೆ 24. 24ರಲ್ಲಿ ಏನದ ಅಂತ ನೋಡಿದಾಗ ಮೊದಲನೇದು, ಒಂದು ದೊಡ್ಡ ಮೀನು 2ನೇ 1 kg ತೂಗುತ್ತದೆ, ಒಂದು ಚಿಕ್ಕ ಮೀನು 4ನೇ 1 kg ತೂಗುತ್ತದೆ. ಎರಡು ಮೀನುಗಳು ಒಟ್ಟಾಗಿ ಡ್ಯಾಶ್ kg ತೂಗುತ್ತವೆ. ಎರಡು ಮೀನುಗಳು ಸೇರಿ ಎಷ್ಟು ತೂಗುತ್ತದೆ ಅಂತ ನೋಡಿದಾಗ ಇಲ್ಲಿ ನೋಡ್ರಿ, 2ನೇ 1 kg ಮೀನು ಅದ ರೀ, ಮತ್ತು 4ನೇ 1 ಮೀನು ಅದ ರೀ. ಇದನ್ನು ನಾವು ಏನು ಮಾಡ್ಬೋದು, ಭಿನ್ನರಾಶಿದಲ್ಲಿ ಯಾವಾಗಲೂ ಒಂದು ನೆನಪಿನಲ್ಲಿ ಇಟ್ಕೊಳ್ರಿ ಮಕ್ಕಳೇ. ಏನಂತಂದಾಗ ನಾವು ಇದು ಭಿನ್ನರಾಶಿಯಲ್ಲಿ ಕೂಡಿಸ್ಬೇಕಂತಂದ್ರೆ ಛೇದ ರೀ. ಅಡ್ಡರೇಖೆ ಕೆಳಗಿದಿಂದ ಛೇದ, ಅಡ್ಡರೇಖೆ ಮೇಲಿದಿಂದಕ್ಕೆ ಅಂಶ ಅಂತ ಕರೀತಾರೆ. ಇವು ಎರಡು ಏನು ಮಾಡ್ಬೇಕಂತಂದ್ರೆ ಎರಡು ಛೇದ, ಎರಡು ಭಿನ್ನರಾಶಿ ಛೇದ ಒಂದೇ ಆಗಿರ್ಬೇಕು ರೀ. ಒಂದೇ ಆಗಿದ್ದ ಮಾತ್ರ ನಮಗೆ ಏನು ಮಾಡ್ಬೇಕು, ಕೂಡ್ಸ್ಲಾಕ ಬರ್ತದೆ. ಈಗ ಉದಾಹರಣೆಗಾಗಿ 3ನೇ 4 ಪ್ಲಸ್ 3ನೇ 2 ಅದ ಅಂತ ತಿಳ್ಕೊರಿ. ಆಗ ಏನು ಮಾಡಕ್ಕೆ ಬರ್ತದೆ, ಕೂಡ್ಸ್ಲಾಕ ಬರ್ತದೆ ರೀ. ಛೇದ ಹಾಗೆ ಬರೆದು ಅಂಶ ಏನು ಮಾಡ್ಬೋದು, ಕೂಡಿಸ್ಬೋದು ರೀ. 4 2 6 ಅಂತ. ಆದರೆ ಇಲ್ಲಿ ಛೇದಗಳು ಬೇರೆ ಬೇರೆ ಅವ ರೀ, ಕೂಡ್ಸ್ಲಾಕ ಬರಲ್ಲ. ಕೂಡ್ಸ್ಲಾಕ ಬರಲ್ಲ ಅಂತಂದ್ರೆ ಏನು ಮಾಡ್ಬೇಕಂತಂದ್ರೆ ಇಲ್ಲಿ ನೋಡ್ಬೇಕು, ಲಸ ತೆಕ್ಕೋಬೇಕು. ಲಸ ತೆಗೊಂಡು ಎಷ್ಟು ಬರ್ತದೆ ಅಂತಂದ್ರೆ 4 2 8 ಅಂತಂದ್ರೆ 4 ಬರ್ತದೆ ರೀ ಮಕ್ಕಳು. ಇದನ್ನು ಲಸ ತೆಗೆದಾಗ ಇಲ್ಲಿ ನೋಡ್ರಿ, ಲಸ ತೆಗ್ದು ತೋರಿಸ್ತೀನಿ. 2, 4 ಅಂತಂದಾಗ 2 1 2, 2 2 4, 2 ಇದು ಒಂದು ಹೆಂಗದ ಹಂಗೆ ಇದು 2 1 2 ಅಂತಂದ್ರೆ ಎಷ್ಟು ಬಂತು? 2 ಇಂಟು 2 ಅಂತಂದ್ರೆ 2 2 4. ಈಗ 4 ಅಂಬದು 2ರ ಮಗ್ಗದಲ್ಲಿ 4 ಇರ್ತವೆ, 4 ಮಗ್ಗದಲ್ಲಿ 4 ಇರ್ತವೆ. 2ರ ಮಗ್ಗದಲ್ಲಿ ಎಷ್ಟಲಿ ಅಂತಂದ್ರೆ 2ಲೆ. ನೀವು ಛೇದಕ್ಕೆ ನೀವು 2ರಿಂದ ಗುಣಿಸ್ಲತ್ತೀರಿ ಅಂದ್ರೆ ಅಂಶಕ್ಕೂ ನೀವು ಏನು ಮಾಡ್ಬೇಕು? 2ರಿಂದ ಗುಣಿಸ್ಬೇಕು. 4 ಮಗ್ಗದಲ್ಲಿ 4 ಇರ್ತದೆ, ಎಷ್ಟಲಿ ಅಂತಂದ್ರೆ 1ಲೆ. ಇದಕ್ಕೂ 1ರಿಂದ ಗುಣಿಸ್ಲತ್ತ ಅಂದ್ರೆ ಅಂಶಕ್ಕೂ 1ರಿಂದ ಗುಣಿಸ್ಬೇಕು. ಗುಣಿಸಿದಾಗ ಇದು 2 2 ಎಷ್ಟು? 4 ಆಯಿತು. 1 2 2 ಪ್ಲಸ್ ಪ್ಲಸ್ 4 1 4, 1 1 1 ಅಂತಂದ್ರೆ ಛೇದಗಳು ಸಮ ಆದವು. ಛೇದಗಳು ಸಮ ಆದ್ರೆ ಈಗ ಏನು ಮಾಡ್ಬೋದು? ಅಂಶವನ್ನು ನೇರವಾಗಿ ಕೂಡಿಸ್ಬೋದು. ಈಗ ಇದು 4 ಅಂಬದ ಹಾಗೆ ಬರೆದು 2 1 ಎಷ್ಟು? 3. ಆದ್ದರಿಂದ ಈ ಒಂದು ಪ್ರಶ್ನೆ ಉತ್ತರ ಎಷ್ಟು? 4ನೇ 3 kg. ಆ ಎರಡು ಮೀನುಗಳು ಸೇರಿ, ಒಂದು ಚಿಕ್ಕ ಮೀನು ಮತ್ತು ಒಂದು ದೊಡ್ಡ ಮೀನು ಸೇರಿ ಎಷ್ಟು kg ಆಯ್ತು ಅಂದ್ರೆ 4ನೇ 3 kg ಆಯ್ತು ರೀ. ಇದು ನಾಲ್ಕನೇ ಪ್ರಶ್ನೆಯ ಉತ್ತರ ಎಷ್ಟು ಅಂತಂದ್ರೆ 4ನೇ 3 kg. ಅದೇ ರೀತಿ ಇಲ್ಲಿ
ನಿಮ್ಮ ಮನೆ, ನಗರ ಅಥವಾ ರಾಜ್ಯದ ವಿವಿಧ ಭಾಷೆಗಳಲ್ಲಿ ಭಿನ್ನರಾಶಿಗಳಿಗಾಗಿ ಬಳಸಲಾಗುವ ಪದಗಳನ್ನು ಪಟ್ಟಿ ಮಾಡಿ ಮತ್ತು ಚರ್ಚಿಸಿ. ನಿಮ್ಮ ಮನೆಯಲ್ಲಿ ಬಳಸಲಾಗುವ ಭಿನ್ನರಾಶಿ ಪದಗಳು ಅಂತಂದರು ಒಂದೂವರೆ, ಮುಕ್ಕಾಲು, ಒಂದು ಕಾಲು, ಅರ್ಧ ಕಾಲು ಮತ್ತು ಎರಡೂವರೆ ಮುಂತಾದ ವಿಭಿನ್ನ ಭಿನ್ನರಾಶಿಗಳಿಗೆ ನಿಮ್ಮ ಅಜ್ಜ ಅಜ್ಜಿಯರು, ಪೋಷಕರು, ಶಿಕ್ಷಕರು ಮತ್ತು ಸಹಪಾಠಿಗಳ ಯಾವ ಪದಗಳನ್ನು ಬಳಸುತ್ತಾರೆ ಎಂಬುದನ್ನು ಕೇಳಿ ಮತ್ತು ಅವುಗಳನ್ನು ಇಲ್ಲಿ ಬರೆಯಿರಿ ಅಂತ. ಅವುಗಳನ್ನು ಏನು ಮಾಡಬೇಕು? ಇಲ್ಲಿ ಬರಿಬೇಕ್ರಿ. ಈಗ ಇಲ್ಲಿ ನೋಡಿದಾಗ ನಿಮ್ಮ ಮನೆಯಲ್ಲಿ ಒಂದೂವರೆಗೆ ಏನಂತ ಕರೀತಾರ, ಮುಕ್ಕಾಲು ಏನಂತ ಕರೀತಾರ, ಒಂದು ಕಾಲು ಅಂತ ಏನಂತ ಕರೀತಾರ, ಅದು ಮೊದಲಿ ಬರಿಬೇಕ್ರಿ ಅಂತ. ಅಜ್ಜಿ ಅಜ್ಜಿಯವರು ಯಾವ ಒಂದು ಭಿನ್ನರಾಶಿ ಪದಗಳನ್ನು ಬಳಸಿ ಅದನ್ನು ಇದು ಮಾಡ್ತಾರೆ ಅಂತ ಬರಿಬೇಕು. ಇಲ್ಲಿ ಎಷ್ಟು? 1 2 3 4 5 6 ಬರಿಬೇಕ್ರಿ. ಈಗ 6 ಒಂದೂವರೆ ಅಂತಂದ್ರೆ ಏನಂತ ಕರ್ತಿದ್ರಿ? ಒಂದೂವರೆ ಅಂತಂದ್ರೆ ದೀಡ ಅಂತ ಕರಿತೀರಿ. ದೀಡ, ದೀಡ್, ಒಂದೂವರೆ ಅಂತಂದ್ರೆ ದೀಡ್ರಿ. ಅಥವಾ ಇದನ್ನು ನಾವೇನು ಮಾಡ್ಬೋದು, ಏನು ಬರೋದು, ದೀಡ್ ಶೇರ್ ಅಂತಲೂ ಕರಿತೀವಿ ರೀ, ದೀಡ್ ಶೇರ್. ಎರಡನೇದಾಗಿ ಮುಕ್ಕಾಲು. ಮುಕ್ಕಾಲು ಅಂತಂದ್ರೆ ಎಷ್ಟು ರೀ? ತೀನ್ ಪಾವ್.
ಮುಕ್ಕಾಲು ಅಂತಂದ್ರೆ ತೀನ್ ಪಾವ್ ಅಂತ ಕರೀತಾರೆ. ಮುಕ್ಕಾಲು ಅಂತಂದ್ರೆ ಎಷ್ಟು? ತೀನ್ ಪಾವ್ ಅಂತ ಕರೀತಾರೆ. ಇವು ಬರಿಬೇಕ್ರಿ ಮಕ್ಕಳೇ ಇಲ್ಲಿ ನೀವು. ನೆಕ್ಸ್ಟ್ ಇನ್ನು ಮುಕ್ಕಾಲಾಗನು ಒಂದು ಕಾಲು. ಒಂದು ಕಾಲು ಅಂತಂದ್ರೆ ಎಷ್ಟು ರೀ? ದೀಡ್ ಇದು ಸವಾ ಸೇರ್ ಅಂತ ಕರಿತಿದ್ರಿ. ಒಂದು ಪಾವ್ ಅಂತಂದ್ರೆ ಸವಾ ಸವಾ ಸೇರ್. ಇದು ದೀಡ್ ಅಂತಂದ್ರೆ ಎಷ್ಟು ರೀ ಅಂತಂದ್ರೆ ಒಂದು ಮತ್ತು ಅದರಲ್ಲಿ ಅರ್ಧ ರೀ. ಒಂದ್ರ ಮೇಲೆ ಅರ್ಧ ಆದ್ರೆ ದೀಡ್ ಅಂತ ಕರೀತಾರೆ. ತೀನ್ ಪಾವ್ ಅಂತಂತಂದ್ರೆ ಮುಕ್ಕಾಲು ರೀ, ನಾಲ್ಕನೇ ಮೂರು. ಸವಾ ಸೇರ್ ಅಂತಂದ್ರೆ ಎಷ್ಟು ರೀ ಅಂತಂದ್ರೆ ಒಂದು, ಒಂದ್ರ ಮೇಲೆ ಕಾಲು ಕಾಲು ರೀ, ಅದರಿಂದ ಸವಾ ಸೇರ್ ಅಂತ ಕರೀತಾರೆ. ಮೂರನೇದು, ನಾಲ್ಕನೇದು ಏನಂತಂದ್ರೆ ಒಂದು ಕಾಲಾಯ್ತು, ಅರ್ಧ. ಅರ್ಧ ಅಂತಂದ್ರೆ ಅರ್ಧ ಅಂತ ಕರೀತಾರೆ. ಅಥವಾ ನೀವು ಇದನ್ನು ಅಂತಂದ್ರೆ ಈಗ ಬಾಳೆಹಣ್ಣು ತರ್ಲಕ್ಕೆ ಹೋದಾಗ ಅರ್ಧ ಡಜನ್ ಕೊಡ್ರಿ ಅಂತ ಹೇಳ್ತೀರಿ. ಇದು ಅರ್ಧ ಡಜನ್ ಅಂತ ಕೂಡ ಏನು ಮಾಡ್ಬೋದು, ಬರ್ಬೋದು. ಅರ್ಧ ಡಜನ್ ಅಂತಂದ್ರೆ ಎರಡನೇ ಒಂದು. ಐದನೇದು ರೀ ಕಾಲು. ಕಾಲು ಅಂತಂದ್ರೆ ಪಾವು ರೀ. ಕಾಲು ಅಂತಂದ್ರೆ ಎಷ್ಟು? ಪಾವ್. ಪಾವ್ ಅಂತಂದ್ರೆ ಇದು ಎಷ್ಟಂತಂದ್ರೆ ನಾಲ್ಕನೇ ಕಾಲು ಅಂತಂದ್ರೆ ನಾಲ್ಕನೇ ಮೂರು. ಅದೇ ರೀತಿ ನಾಲ್ಕನೇ ಒಂದು, ಸಾರಿ ಮಕ್ಕಳೇ, ಇದು ನಾಲ್ಕನೇ ಒಂದು. ಆರನೇದು ಏನದ? ಎರಡೂವರೆ. ಎರಡೂವರೆ ಅಂತಂದ್ರೆ ಎಷ್ಟು ರೀ ಅಂತಂದ್ರೆ ಎರಡು ಮತ್ತು ಎರಡನೆಯ ಒಂದು, ಇದು ಎರಡೂವರೆ ಅಂತ ಕರಿತೀರಿ. ಅಥವಾ ನಾವು ಇದನ್ನು ಪಾವು ಅಂತಂದ್ರೆ ನಾಲ್ಕಾಣೆ ಅಂತ ಕೂಡ ಕರಿತಾರೆ. ಈಗ ಉದಾಹರಣೆಗಾಗಿ ನೀವು 1 ರೂಪಾಯಿಯನ್ನು ತೆಗೆದುಕೊಂಡಾಗ, 1 ರೂಪಾಯಿ ತೆಗೆದುಕೊಂಡಾಗ 25 ಪೈಸೆ ಅಂತ ಬರ್ತದೆ ರೀ. 25 ಪೈಸೆ. ಮೊದಲು 25 ಪೈಸೆಗೂ ನಾಲ್ಕಾಣೆ ಅಂತ ಕರಿತೀರಿ. ನಾಲ್ಕಾಣೆ ಅಂತಂದ್ರೆ ನಾವು 100 ಪೈಸೆಗೆ ತೆಗೆದುಕೊಂಡಾಗ 1 ರೂಪಾಯಿ, 1 ರೂಪಾಯಲ್ಲಿ ಎಷ್ಟು ಅಂತಂದ್ರೆ ನಾಲ್ಕನೇ ಒಂದು ಭಾಗ ಏನಂದ್ರೆ 25 ಪೈಸೆ ಅದ ಮಕ್ಕಳೇ. ಇದು ಎರಡೂವರೆಗೂ ಏನಂತ ಕರಿತಾರಂಬ ಗೊತ್ತಿಲ್ಲ ಮಕ್ಕಳೇ. ಹಾಗಾಗಿ ಇಲ್ಲಿ ಇವು ಆರು ಅಂಬದು ಇಲ್ಲಿ ಈ ಪಟ್ಟಿಯಲ್ಲಿ ಬರಿಬೇಕು. ಐದನೇ ಪ್ರಶ್ನೆ, ಮುಂದಿನ ಖಾಲಿ ಬಾಕ್ಸ್ಗಳಲ್ಲಿ ಈ ಭಿನ್ನರಾಶಿ ಪದಗಳನ್ನು ಗಾತ್ರದ ಆಧಾರದಲ್ಲಿ ಕನಿಷ್ಠದಿಂದ ಗರಿಷ್ಠಕ್ಕೆ ಜೋಡಿಸಿ. ಇಲ್ಲಿ 6 ಗಾತ್ರಗಳು ಕೊಟ್ಟಿದ್ದವ್ರಿ. ಈ ಗಾತ್ರಗಳು ಅಂಬದು ಏನು ಮಾಡ್ಬೇಕಂತಂದ್ರೆ ಕನಿಷ್ಠದಿಂದ ಗರಿಷ್ಠ ಅಂದ್ರೆ ಚಿಕ್ಕದಿಂದ ದೊಡ್ಡದವರೆಗೆ ಜೋಡಣೆ ಮಾಡ್ಬೇಕ್ರಿ. ಅಂತಂದ್ರೆ ಏರಿಕೆ ಕ್ರಮದಲ್ಲಿ ಬರಿಬೇಕು. ಅಂದ್ರೆ ಸಣ್ಣದು ಯಾವುದು, ಇದರಲ್ಲಿ ಸಣ್ಣದು ಯಾವುದು, ದೊಡ್ಡದಂಬದು ಏನು ಮಾಡಬೇಕು, ಏರಿಕೆ ಕ್ರಮದಲ್ಲಿ ಬರಿಬೇಕ್ರಿ. ಈಗ ಏರಿಕೆ ಕ್ರಮದಲ್ಲಿ ಬರೆದಾಗ ಮೊದಲು ಯಾವ್ದು ಬರ್ತದಂತ ನೋಡ್ರಿ. ಮೊದಲು ಕಾಲು ಬರ್ತದ್ರಿ. ಮೊದಲು ಯಾವುದು? ಕಾಲು. ಕಾಲಕ್ಕಿಂತ ಸ್ವಲ್ಪ ದೊಡ್ಡದು ಯಾವುದು ಅಂದ್ರೆ ಅರ್ಧ. ಅರ್ಧಕ್ಕಿಂತ ಸ್ವಲ್ಪ ದೊಡ್ಡದು ಯಾವುದು? ಮುಕ್ಕಾಲು. ಮುಕ್ಕಾಲುಕ್ಕಿಂತ ಸ್ವಲ್ಪ ದೊಡ್ಡದು ಯಾವುದು ಅಂತಂದ್ರೆ ಒಂದು ಕಾಲು. ಒಂದು ಕಾಲು. ಅದಕ್ಕಿಂತ ಸ್ವಲ್ಪ ದೊಡ್ಡದು ಯಾವುದು ಅಂತಂದ್ರೆ ಒಂದು ಕಾಲು, ಒಂದೂವರೆ. ಒಂದೂವರೆ. ಅದಕ್ಕಿಂತ ಸ್ವಲ್ಪ ಯಾವುದು ಅಂತಂದಾಗ ಒಂದೂವರೆ, ಎರಡೂವರೆ ರೀ. ಎರಡೂವರೆ, ವರೆ. 1, 2, 3, 4, 5, 6, 6. ಈ ರೀತಿ ನೀವು ಏನು ಮಾಡ್ಬೇಕ್ರಿ ಮಕ್ಕಳೇ ಅಂತಂದಾಗ ಇಲ್ಲಿ ಬಾಕ್ಸ್ ಕೊಟ್ಟಿಂದ ರೀ, ನಿಮ್ಮ ಉತ್ತರಗಳನ್ನು ಇಲ್ಲಿ ಬರೆಯಿರಿ ಅಂತದ. ಇದು ಅಂಬದು ಈ ಉತ್ತರ ಅಂಬದು ಈ ಬಾಕ್ಸ್ದಲ್ಲಿ ಬರಿಬೇಕು ಮಕ್ಕಳೇ. ಇಲ್ಲಿಗೆ 24 ಪುಟ ಸಂಖ್ಯೆ ಮುಗೀತು. ಈ ವಿಡಿಯೋನು ನಿಮಗೆ ಇಷ್ಟ ಆದರೆ ಒಂದು ಲೈಕು ಹಾಗೂ ಶೇರ್ ಮಾಡ್ರಿ ಅಂತ ಹೇಳ್ತಾ, ಮತ್ತು ಈ ಒಂದು ಇದರಲ್ಲಿ ಯಾವುದೋ ಒಂದು ಸಮಸ್ಯೆ ಅಥವಾ ಯಾವುದೋ ಒಂದು ಡೌಟ್ ಇದ್ದರೆ ಆ ಲೆಕ್ಕವನ್ನು ತಿಳಿದಿಲ್ಲ ಅಂತಂದಾಗ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕೇಳಂತ ಹೇಳ್ತಾ ಆ ಒಂದು ಪ್ರಶ್ನೆಗೆ ನಾನು ಖಂಡಿತವಾಗಿ ಉತ್ತರವನ್ನು ನೀಡುತ್ತೇನೆ. ಹಾಗೂ ಇಲ್ಲಿವರೆಗೆ ನೋಡಿದ್ದಕ್ಕಾಗಿ ನಿಮ್ಮ ಎಲ್ಲರಿಗೂ ಧನ್ಯವಾದಗಳು.